BPL ration card ಈ 3 ದಾಖಲೆಗಳನ್ನ ನೀವು ತೋರಿಸಿದ್ರೆ ನಿಮ್ಮ BPL ration ಕಾರ್ಡ್ನ ರದ್ದಾಗೋದ್ರಿಂದ ನೀವು ಬಚಾವ್ ಮಾಡ್ಬೋದು. ಹಾಗೆಯೇ ಸರ್ಕಾರದಿಂದ ಬಂದಿರುವಂಥ ಹೊಸ ರೂಲ್ಸ್ಗಳ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. BPL ration card ಹೊಂದಿರುವಂಥವ್ರಿಗೆ ಪ್ರತಿಯೊಬ್ಬರು ಈ ಕೂಡಲೇ ಈ ರೀತಿ ತಮ್ಮ BPL ಕಾರ್ಡ್ನ ಉಳಿಸ್ಕೋಬೇಕು ಅಂತ ಹೇಳಿದ್ರೆ ನಾನು ಹೇಳುವಂಥ ಒಂದಷ್ಟು ವಿಚಾರಗಳನ್ನ ನೀವು ಗಮನ ಕೊಡಬೇಕಾಗತ್ತೆ. ಹಾಗೆಯೇ ನ್ಯಾಯಬದ್ಧವಾಗಿ BPL ration ಕಾರ್ಡ್ನ ನೀವು ತಗೋಬೇಕಾಗತ್ತೆ. ಈ 3 ದಾಖಲೆಗಳಿದ್ರೆ ಸಾಕು. ನೀವೇನಾದರೂ ತಪ್ಪು ಮಾಡಿ ಅಥವಾ ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟು BPL ration ಕಾರ್ಡ್ನ ಮಾಡಿದ್ದೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅದೇನೇ ನೀವು ತುಂಬ ಹಾನೆಸ್ಟಾಗಿ ಕರೆಕ್ಟಾಗಿ BPL ಕಾರ್ಡಿಗೆ ಅಪ್ಲೈ ಮಾಡಿದ್ದೀರಾ, ನೀವು ಬಡವರು ಅಂತ ಹಾಗೆ ನಿಮಗೆ BPL ration card ಇದೆ ಅಂತ ಹೇಳಿದ್ರೆ, ಇನ್ ಕೇಸ್ ನಿಮಗೆ ಕ್ಯಾನ್ಸಲ್ ಆಗ್ತಾ ಇದೆ ಮಿಸ್ ಆಗಿ ಅಂತ ಹೇಳಿದ್ರೆ ನೀವು ಯಾವ ರೀತಿ BPL ಕಾರ್ಡ್ನ ಉಳಿಸ್ಕೋಬೋದಾಗಿದೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದರೆ ರೇಷನ್ ಕಾರ್ಡ್ಗಾಗಿ ಕಾಯ್ತಾ ಇರುವಂಥವರಿಗೆ ಒಂದೊಳ್ಳೆ ಗುಡ್ ನ್ಯೂಸ್ ಕೂಡ ಇಲ್ಲಿ ಇರುವಂಥದ್ದು. ಈ ವಿಡಿಯೋದಲ್ಲಿ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಾನು ಹೇಳುವಂಥ 3 ದಾಖಲೆಗಳನ್ನ ನೀವು ತೋರಿಸಿದ್ರೆ ಖಂಡಿತ ನಿಮ್ಮ ರೇಷನ್ ಕಾರ್ಡ್ನ ಉಳಿಸ್ಕೋಬೋದಾಗಿದೆ. ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ಪ್ರಮುಖವಾಗಿ ನೀವು ನಿಮ್ಮ ಇನ್ಕಮ್ ಸರ್ಟಿಫಿಕೇಟನ್ನು ತೋರಿಸ್ಬೇಕು. ಅದರಲ್ಲಿ ನಿಗದಿತ ಆದಾಯಕ್ಕಿಂತ ಕಡಿಮೆ ಆದಾಯ ಇದ್ದರೆ ಅಂಥವರಿಗೆ ಬಚಾವ್ ಆಗ್ತೀರಾ. ಸೊ ಇವಾಗ ಒಂದು ಸರ್ಟನ್ ಇರುತ್ತೆ, 1.5 ಲಕ್ಷ 1 ಲಕ್ಷ ಒಳಗೆ BPL ration card ಇರೋರಿಗೆ ವರ್ಷಕ್ಕೆ ಇನ್ಕಮ್ ಇರಬೇಕು, ಅದಕ್ಕಿಂತ ಮೇಲಿದ್ರೆ ಕ್ಯಾನ್ಸಲ್ ಆಗುತ್ತೆ ಅಂತ. ಹಾಗಾಗಿ ನಿಮ್ಮ ಟೋಟಲ್ ಆ್ಯನ್ಯುವಲ್ ಇನ್ಕಮ್ ಎಷ್ಟು ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಬರುತ್ತೆ. ಅದರಲ್ಲಿ ಎಷ್ಟು ನಿಗದಿತವಾಗಿರುವಂಥ ನಿಮ್ಮ ಆದಾಯ ವರ್ಷಕ್ಕಿದೆ ಅಂತ ತೋರಿಸಿದ್ರೆ ನೀವು ಬಚಾವ್ ಆಗ್ತೀರಾ. ಅದಾದ ನಂತರ ನಿಮ್ಮ ಮನೆಯ ಟ್ಯಾಕ್ಸ್ ಅನ್ನು ತೋರಿಸಬೇಕು. ನೀವು ಟ್ಯಾಕ್ಸ್ ಪೇಯರ ಅಂತ ಹೇಳಿ ನೀವು ತೋರಿಸ್ಬೇಕು. ಅದರಲ್ಲೂ ನೀವು ಮನೆಗಳಿಗೆ ಟ್ಯಾಕ್ಸ್ನ ಕಟ್ತಾ ಇದ್ದೀರಾ. ಅದರಲ್ಲೂ ನೀವೇನಾದರೂ ಮನೆಯ ಟ್ಯಾಕ್ಸನ್ನು ತೋರಿಸುವಂತಹ ಸಪೋರ್ಟಿಂಗ್ ಆಗುವಂಥ ಯಾವುದಾದ್ರೂ ದಾಖಲೆಗಳನ್ನ ಇದ್ದರೆ ಅದನ್ನು ಕೂಡ ತೋರಿಸಿ ನೀವು ಬಚಾವಾಗ್ಬೋದು. ಮೂರನೇ ದಾಖಲೆ ಏನು ಅಂತ ಹೇಳಿದ್ರೆ, ನೀವು ಎಲ್ಲೂ ಕೂಡ ಇನ್ಕಮ್ ಟ್ಯಾಕ್ಸ್ನ ಕಟ್ಟಿಲ್ಲ ಅಂತ ಹೇಳಿ ಸಪೋರ್ಟ್ ಮಾಡುವಂಥ ಡಾಕ್ಯುಮೆಂಟ್ಸು, ಹಾಗೆಯೇ ಇನ್ಕಮ್ ಟ್ಯಾಕ್ಸ್ನ ಕಟ್ಟಿಲ್ಲ ಅಂತ ಹೇಳುವಂಥ ಒಂದು ಸರ್ಟಿಫಿಕೇಟ್ನ ನೀವು ಸಪೋರ್ಟಿಂಗ್ ಸಿಸ್ಟಮ್ ಆಗಿ ಅದನ್ನು ನೀವು ಸಬ್ಮಿಟ್ ಮಾಡಿದ್ರೆ, ಈ 3 ದಾಖಲೆಗಳನ್ನ ನೀವು ಕರೆಕ್ಟಾಗಿ ಇಟ್ಕೊಂಡು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ರೆ ನಿಮ್ಮ ration card ಕ್ಯಾನ್ಸಲ್ ಆಗೋದಿಲ್ಲ, ಕಂಟಿನ್ಯೂ ಆಗುತ್ತೆ. So income tax, house tax, ಹಾಗೆಯೇ ನೀವು ಇನ್ಕಮ್ ಸರ್ಟಿಫಿಕೇಟ್, ಇದಿಷ್ಟು ಡಾಕ್ಯುಮೆಂಟ್ಸ್ನ ನೀವು ಪ್ರೊವೈಡ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ration card ಕ್ಯಾನ್ಸಲ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ನಿಯರೆಸ್ಟ್ ಸೇವಾ ಕೇಂದ್ರಗಳಿಗೆ ಹೋಗಿ ಈ ದಾಖಲೆಗಳನ್ನ ತೋರಿಸಿ, ಅದಕ್ಕಿಂತ ಮುಂಚೆ ವೆಬ್ಸೈಟ್ನಲ್ಲಿ ಹೋಗಿ ನಿಮ್ಮ ration card ಕ್ಯಾನ್ಸಲ್ ಆಗಿದೆಯಾ, ಇನ್ನೂ ಅಪ್ರೂವಲಲ್ಲೇ ಇದೆಯಾ ಅಂತ ಹೇಳಿ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ration card ಏನಾಗಿದೆ ಅಂತ ಹೇಳಿ ನಿಮಗೆ ಆನ್ಲೈನ್ ಮುಖಾಂತರನೇ ನಿಮಗೆ ತಿಳಿದು ಬರುತ್ತೆ. ಸೊ ಈಗ ration card ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಇದ್ದೀನಿ. ಹಾಗೆಯೇ ಈಗ ರೇಷನ್ ಕಾರ್ಡ್ಗಳನ್ನ ಬಹಳಷ್ಟು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಇನ್ನೇನು ಸ್ವಲ್ಪ ದಿನದಲ್ಲೇ ನಿಮ್ಗೆ ಅವಕಾಶನ ಕೊಡ್ತಾರೆ. ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ. ಹೊಸದಾಗಿ ಅಪ್ಲೈ ಮಾಡೋರು ಹಾಗೆ ತಿದ್ದುಪಡಿ ಇರೋರಿಗೆ ಅವಕಾಶನ ಬೇಗ ಕಲ್ಪಿಸ್ಕೊಡ್ತಾ ಇದ್ದಾರೆ.
ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಇಟ್ಕೊಳ್ಳಿ. ಹಾಗೆಯೇ ಈ ಕ್ಷಣದಲ್ಲಿ ನಿಮಗೆ ರೇಷನ್ ಕಾರ್ಡಲ್ಲಿ ಬರೀ ಹೆಲ್ತ್ ರಿಲೇಟೆಡ್ ಇರುವಂಥವ್ರಿಗೆ ತಿದ್ದುಪಡಿ ಮಾಡೋದಕ್ಕೆ ಅವಕಾಶನ ಕೊಟ್ಟಿರುವಂಥದ್ದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನ್ ನಿಮ್ಮ ಅಭಿಪ್ರಾಯನ ತಿಳಿಸಿ.